ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ತುಂಬ ಜನ ರಾಯರ ವಿಡಿಯೋ ನೋಡ್ತಿದ್ದೀರಿ, ತುಂಬ ಖುಷಿ ಆಗ್ತಿದೆ. ಆ ರಾಯರು ನಿಮಗೆ ಎಲ್ಲವನ್ನೂ, ನೀವು ಕೇಳಿದ್ದೆಲ್ಲವನ್ನೂ ಕೊಟ್ಟು ಕಾಪಾಡಲಿ ಅಂತ ಕೇಳ್ತಾ ಬರ್ರಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಮಂತ. ಏನಪ್ಪ ಅಂದ್ರೆ ಬರೀ ಹೂ ಪ್ರಸಾದ, ಹೂ ಪ್ರಸಾದ, ಹೂ ಪ್ರಸಾದ. ಅಕ್ಕ ಹೂ ಪ್ರಸಾದ ಕೇಳಿ, ನನಗೆ ಈ ಕಷ್ಟ ಇದೆ, ಆ ಕಷ್ಟ ಇದೆ, ಅಕ್ಕ ಹೂ ಪ್ರಸಾದ ಕೇಳಿ. ಇದನ್ನು ಕೇಳಿ ಕೇಳಿ ನನಗಂತೂ ತುಂಬ ಬೇಜಾರಾಗಿದೆ. ಹೂ ಪ್ರಸಾದ ಕೇಳೋರ ಮೇಲೇ ಕೋಪ ಬರುವಂತಾಗಿದೆ. ಯಾಕಪ್ಪ ಅಂದ್ರೆ ಯಾರು ದಯವಿಟ್ಟು ತಪ್ಪು ತಿಳ್ಕೊಳಕ್ಕೆ ಹೋಗಬೇಡ್ರಿ. ಏನಂದ್ರೆ ನನಗೆ ಅವ್ರು ಹೂ ಪ್ರಸಾದ ಕೇಳೋರೆಲ್ಲ ಅಕ್ಕ ನಿಂಗೆ ಕೈ ಮುಗಿತೀನಿ, ಕಾಲಿಗೆ ಬೀಳ್ತೀನಿ, ಈ ಥರ ಎಲ್ಲ ಕಮೆಂಟ್ ಹಾಕ್ತಿರಲ್ಲ, ನಿಜವಾಗ್ಲೂ ಮನ್ಸಿಗೆ ತುಂಬ ಬೇಜಾರಾಗತ್ತೆ. ನನ್ಗೆ ತುಂಬ ಒಂಥರ ಸಂಕಟ ಅಂತಾರಲ್ಲ, ಆ ಥರ ಆಗತ್ತೆ. ಹೂ ಪ್ರಸಾದ ಕೇಳಿ ಅಂದರೆ ಹೂ ಪ್ರಸಾದ ಒಂದು ಸಿಕ್ತಂದರೆ ನನಗೆ ನನ್ನ ಕಷ್ಟನೇ ಪರಿಹಾರ ಆಯ್ತು ಅಂತ ಅಂದ್ಕೊಂಬಿಡ್ತೀರ ನೀವು. ನಾನು ಹೇಳೋದೇನಪ್ಪ ಅಂದರೆ ಮೊದಲು ರಾಯರ ಸೇವೆ ಮಾಡಿ. ರಾಯರ ಸೇವೆ ಮಾಡಿದರೆ, ಅವರ ಅನುಗ್ರಹ ಇದ್ದರೆ ನಿಮ್ಗೆ ಎಲ್ಲವೂ ಸಿಗುತ್ತದೆ, ಎಲ್ಲವೂ ಕೊಡ್ತಾರೆ, ನಿಮ್ಮ ಎಲ್ಲ ಕಷ್ಟನೂ ಪರಿಹಾರ ಆಗತ್ತೆ. ದಯವಿಟ್ಟು ಬರೀ ಹೂ ಪ್ರಸಾದ ಒಂದೇ ನೀವು ಭಕ್ತಿ ಮಾಡೋಂಗಿಲ್ಲ, ಸಾರಿ, ಭಕ್ತಿ ಎಲ್ಲರೂ ಮಾಡಂಗಿಲ್ಲ ಅಂತ ಹೇಳಂಗಿಲ್ಲ ನಾನು. ತುಂಬ ಜನ ಮಾಡೋರು ಇದ್ದೀರ. ನಾನು ಸೇವೆ ಮಾಡ್ತಿದ್ದೀನಿ ಅಕ್ಕ, ನನಗೂ ಹೂ ಪ್ರಸಾದ ನಂಗೆ ರಾಯರು ನನಗೆ ಕೊಟ್ಟಿಲ್ಲ, ನೀ ಕೇಳಿ ಹೇಳು ಅಂತ ಹೇಳೋರು ತುಂಬ ಜನ ಇದ್ದೀರ. ಆದರೆ ನೀವು ಭಕ್ತಿ ನಿಮ್ಮ ನಿಜ ಭಕ್ತಿ ನಿಮ್ದು ಇದ್ದಿದ್ದೇ ಆದರೆ ರಾಯರು ಹೂ ಪ್ರಸಾದ ಕೊಟ್ಟೇ ಕೊಡ್ತಾರೆ. ನಾನು ಹೇಳೋದು ಒಂದೇ, ಹೂ ಪ್ರಸಾದ ಬೇಡ ನಮಗೆ, ನಿಮ್ಮ ಅನುಗ್ರಹ ಕೊಡಿ ಅಂತ ಕೇಳಿ. ನಾನು ಅದಕ್ಕೆ ನಾನು ಯಾರಿಗೂ ಹೂ ಪ್ರಸಾದ ಕೇಳಿ ಯಾರಿಗೂ ನಾನು ಹೇಳಂಗಿಲ್ಲ. ಬೇಕಾದಷ್ಟು ಜನ ಕಮೆಂಟ್ ಹಾಕಿದ್ದಾರೆ ನನಗೆ, ಅಕ್ಕ ಹೂ ಪ್ರಸಾದ ಕೇಳಿ ರಾಯರ ಹತ್ರ, ನನಗೆ ತುಂಬ ಪ್ರಾಬ್ಲಮ್ ಇದೆ, ನಮ್ಮ ಮನೇಲಿ ಈ ಥರ ಕಷ್ಟ ಇದೆ, ಆ ಥರ ಕಷ್ಟ ಇದೆ ಅಂತ ತುಂಬ ಜನ ಕೇಳಿದ್ದೀರ. ದಯವಿಟ್ಟು ಎಲ್ಲರಿಗೂ ಸಾರಿ, ನನಗೆ ಕೈ ಮುಗಿತೀನಿ, ಕಾಲಿಗೆ ಬೀಳ್ತೀನಿ, ಈ ಥರ ಕಮೆಂಟ ನಂಗೆ ನೋಡೋಕೆ ಆಗ್ತಿಲ್ಲ ನಿಜ. ಅದಕ್ಕೋಸ್ಕರ ಈ ವಿಡಿಯೋ ಮಾಡಾಕತ್ತೇನಿ. ಏನಪ್ಪ ಅಂದ್ರೆ ರಾಯರಿಗೆ ಕೈ ಮುಗಿರಿ, ರಾಯರಿಗೆ ಕಾಲಿಗೆ ಬೀಳ್ರಿ, ರಾಯರ ಪಾದಕ್ಕೆ ಶರಣಾಗಿ ಬಿಡ್ರಿ, ನಿಮ್ಮ ಕಷ್ಟ ಎಲ್ಲ ಪರಿಹಾರ ಆಗ್ತೈತಿ. ನಮಗೆ ಪೂಜೆ ಮಾಡೋರಿಗೆಲ್ಲ ಕೈ ಮುಗಿದು ಕಾಲಿಗೆ ಬಿದ್ದರೆ ಏನೂ ಉಪಯೋಗ ಇಲ್ಲ, ಆಯಿತಾ? ಯಾಕೆ ಈ ಥರ ಹೇಳ್ತಾಳಂತ ಅಂದ್ಕೊಂಡ್ರು ನಿಮ್ಗೆ ಬೇಜಾರಾದ್ರೂ ಪರವಾಗಿಲ್ಲ, ನನಗೆ ಸಂಕಟ ಆಗ್ತೈತಿ, ನಿಮ್ಮ ಕಮೆಂಟ್ ನೋಡೋಕ್ಕಾಗಂಗಿಲ್ಲ. ನೀವು ಕಾಲಿಗೆ ಬೀಳ್ತೇನೋ ಕೈಗೆ ಬೀಳ್ತೇನೋ ಅಂತೇಳಿ ಈ ಥರ ಕಮೆಂಟ್ ಹಾಕ್ತಿರಲ್ಲ, ನಿಜ ನಂಗೆ ನೋಡೋಕ್ಕಾಗಂಗಿಲ್ಲ. ಸೊ ಅದಕ್ಕೋಸ್ಕರ ಹೇಳತ್ತೀನಿ, ಅದಕ್ಕೋಸ್ಕರ ಈ ವಿಡಿಯೋ ಮಾಡತ್ತೀನಿ. ದಯವಿಟ್ಟು ನಿಮ್ಗೆ ಏನಾದರೂ ಅಷ್ಟೊಂದು ತೊಂದರೆ ಇದ್ದರೆ, ತುಂಬ ಕಷ್ಟ ಇದ್ದರೆ, ಪ್ರಾಬ್ಲಮ್ ಇದ್ದರೆ ರಾಯರ ಫೋಟೋ ತರಿಸ್ಕೋರಿ, ವಿಗ್ರಹ ತರಿಸ್ಕೋರಿ, ನೀವು ಸೇವೆ ಮಾಡಿ, ನಿಮಗೂ ಖುಷಿ ಸಿಗತ್ತೆ. ದೇವ್ರ ಕಾರ್ಯ ಮಾಡ್ತಿದ್ರೆ ಖಂಡಿತ ಒಳ್ಳೇದಾಗತ್ತೆ. ದೇವ್ರಿಗೆ ಮಾಡಿದ್ರೆ ಯಾವತ್ತೂ ಕೆಟ್ಟದಾಗಿಲ್ಲ, ದೇವ್ರಿಗೆ ಮಾಡಿದವ್ರಿಗೆ ಯಾರಿಗೂ ಕೆಟ್ಟದಾಗಿಲ್ಲ. ದೇವರ ಕರುಣೆ ಸಿಕ್ತಂದ್ರೆ ನೀವು ಖಂಡಿತ ನೀವು ಸಕ್ಸಸ್ ಕಾಣ್ತೀರಿ. ಸೊ ಅದಕ್ಕೋಸ್ಕರ ನಿಮಗೆ ತಿಳಿದ ಮಟ್ಟಿಗೆ ಪೂಜೆ ಮಾಡಿ, ಗ್ರ್ಯಾಂಡಾಗಿ ಮಾಡ್ಬೇಕನ್ನಂಗಿಲ್ಲ, ಕೆ ಜಿಗಟ್ಟಲೆ ಆ್ಯಪಲ್ ತಂದಿಡೋದು ಹೇಳಂಗಿಲ್ಲ ರಾಯರು, ಇಡೀ ಫೋಟೋ ತುಂಬ ಹೂ ಹಾಕನಂಗಿಲ್ಲ. ಒಂದೇ ಹೂ ಇದ್ದರೂ ನಿಮ್ಮ ಮನೇಲಿ ಒಂದೇ ಹೂ ಇಡಿ, ಒಂದೇ ತುಳಸಿ ದಳ ಇದ್ರೂ ಅಷ್ಟೇ ಇಡಿ.
ಒಂದಿಷ್ಟು ಏನು ಬಾಣ ಅಂದರೆ ಏನಂತಾರೆ, ಪ್ರಸಾದ ಮಾಡೋಕ್ಕಾಗ್ಲಿಕ್ಕೆ ಸಕ್ರೆ, ಮನೇಲಿ ಸಕ್ರೆ ಇರತ್ತಲ್ಲ, ಸಕ್ರೆ ಬಾಣ ಹಿಡೀರಿ. ರಾಯರು ಯಾವತ್ತೂ ಬೇಜಾರು ಮಾಡ್ಕೊಳಂಗಿಲ್ಲ. ಅವ್ರು ಬೇಡೋದು ಒಂದೇ, ನಿಮ್ಮ ನಿಜವಾದ ಭಕ್ತಿ ಒಂದೇ. ಸೊ ಹಾಗಾಗಿ ನೀವು ದಯವಿಟ್ಟು ಯಾರಿಗೆ ನನಗತ್ತಲ್ಲ ಯಾರಿಗೂ ರಾಯರ ಹೂ ಪ್ರಸಾದ ಕೇಳಿ ಅಂತ ಕಮೆಂಟ್ ಹಾಕಾಕ ಹೋಗಬೇಡ್ರಿ. ರಾಯರ ವಿಡಿಯೋ ಮಾಡೋರು ಯಾರ್ಯಾರು ಅದೀರಿ ಎಲ್ರಿಗೂ ಕೇಳೋದು ಒಂದೇ, ಅದೊಂದೇ. ರಾಯರಿಗೆ ಪೂಜೆ ಮಾಡೋರು ಯಾರು ವಿಡಿಯೋ ಹಾಕ್ತಾರಲ್ಲ ಅವ್ರಿಗೆಲ್ಲ, ಅಕ್ಕ ನಂಗೆ ಈ ಕಷ್ಟ ಇದೆ ಹೂ ಪ್ರಸಾದ ಕೇಳಿ, ಅಮ್ಮ ನನಗೆ ಹೂ ಪ್ರಸಾದ ಕೇಳಿ, ಎಲ್ಲರೂ ಕಮೆಂಟ್ ಹಾಕ್ತಾರೆ. ಅದೇ ಕಮೆಂಟು ಜಾಸ್ತಿ ಬರೋದು. ಯಾಕಪ್ಪ ಅಷ್ಟು ಅವರಿಗೆ ಕಾಮೆಂಟ್ ಹಾಕಿ ಅವರಿಂದ ಹೂ ಪ್ರಸಾದ ತೊಗೊಳಕ್ಕಿಂತನೂ ನೀವೇ ಭಕ್ತಿ ಮಾಡಿ, ನೀವೇ ಸೇವೆ ಮಾಡಿ, ನೀವೇ ಅನುಗ್ರಹ ಪಡ್ಕೊಂಡ್ರೆ ಅದರ ಡಬಲ್ ಖುಷಿ ನಿಮಗೆ ಸಿಗತ್ತೆ, ನೀವು ನೆಮ್ಮದಿಯಾಗಿರ್ತೀರಿ, ನೀವು ತುಂಬಾ ಹ್ಯಾಪಿಯಾಗಿರ್ಬೋದು ಜೀವನದಲ್ಲಿ ಅಂಥೇಳಿ ನಾ ಹೇಳ್ತೀನಿ. ಸೊ ಹಾಗಾಗಿ ಅದಕ್ಕೋಸ್ಕರ ಹೇಳತ್ತೀನಿ, ದಯವಿಟ್ಟು ನಿಮಗೆ ನಾ ಬೇಕಾದರೆ ಕೈ ಮುಗಿತೀನಿ, ದಯವಿಟ್ಟು ಯಾರೇ ವಿಡಿಯೋ ನೋಡಿದ್ರು, ರಾಯರ ವಿಡಿಯೋ ನೋಡಿದ್ರು ಶ್ರೀ ರಾಘವೇಂದ್ರಾಯ ನಮಃ ಅಂಥೇಳಿ ನಿಮ್ಮ ಭಕ್ತಿನ ತೋರಿಸ್ರಿ. ಆದ್ರೆ ಹೂ ಪ್ರಸಾದ ಕೊಡಿ, ಹೂ ಪ್ರಸಾದ ಕೇಳಿ ಅಂತ ಕೇಳಕ್ಕೆ ಹೋಗಬೇಡಿ. ಎಷ್ಟೋ ಜನ ಇರ್ತಾರೆ ಹೂ ಪ್ರಸಾದ ಕೇಳಿ ಅಂತ ಹೇಳ್ತಾರೆ, ಆದರೆ ಅವರು ದೇವ್ರ ಕಡೆ ತಿರುಗಿ ನೋಡ್ತಿರಂಗಿಲ್ಲ, ಅಂಥ ಜನನೂ ಇದ್ದಾರೆ ಇದರಲ್ಲಿ. ಎಲ್ಲರೂ ಒಂದೇ ಥರ ಅಂತ ಹೇಳಂಗಿಲ್ಲ ನಾನು. ನೀವು ಭಕ್ತಿ ಮಾಡೋಂಗಿಲ್ಲ, ಪಾಪ ಕಾರ್ಯಗಳನ್ನ ಮಾಡೋದು, ಕೆಟ್ಟತನ ಮಾಡೋದು, ಮಂದಿಗೆ ನೋವಾಗೋ ಥರ ಮಾತಾಡೋದು, ಇಂಥ ಎಲ್ಲ ಕೆಲಸ ಮಾಡಿ ರಾಯರಿಗೆ ಹೂ ಪ್ರಸಾದ ಕೇಳಿ ಅಂದರೆ ಅವರು ನಾವು ಮಾಡ್ತಿರೋ ಭಕ್ತಿಗೆ ಹೂ ಪ್ರಸಾದ ಕೊಟ್ಟರೂ ಕೊಡ್ಬೋದು, ನಾವು ಕೇಳ್ತೈತಿ, ನಾವು ಮನವಿ ಮಾಡ್ತೀವಿ ಅಂಥೇಳಿ ಕೊಟ್ಟರೂ ಕೊಡ್ಬೋದು. ಆ ಥರ ಕೊಟ್ಟರೆ ಹೂ ಪ್ರಸಾದ ನಿಮಗೆ ತಲುಪಂಗಿಲ್ಲ ಅದು. ನೀವು ಏನೇ ಕೇಳಿದರೂ ನಿಮ್ಮದು ಕಾರ್ಯ ಆಗ್ಲಿಕ್ಕಂದ್ರೆ, ಈ ಥರ ಹೂ ಪ್ರಸಾದ ಕೇಳಿದರು, ಈ ಥರ ಅಕ್ಕ ರಾಯರು ಹೂ ಪ್ರಸಾದ ಕೊಟ್ಟರು ನನ್ಗೆ ಒಳ್ಳೇದೇ ಆಗಿಲ್ಲ, ನನ್ನ ಲೈಫಲ್ಲಿ ಕೆಟ್ಟದೇ ನಡೀತಿದೆ ಅಂತಂದ್ರೆ ನೀವು ದೇವ್ರಿಗೆ ಕೈ ಮುಗಿಯಂಗಿಲ್ಲ, ಒಂದು ಮನವಿ ಮಾಡೋಂಗಿಲ್ಲ ಅಂದ್ರೆ ದೇವ್ರು ಹೆಂಗೆ ಒಳ್ಳೇದು ಮಾಡಬೇಕು ನೀವೇ ಯೋಚನೆ ಮಾಡಿ. ತುಂಬ ಜನ ನಾನು ಎಲ್ಲರೂ ರಾಯರ ವಿಡಿಯೋ ನೋಡೋ ಎಲ್ಲರೂ ಯಾರ್ಯಾರು ರಾಯರ ವಿಡಿಯೋ ಹಾಕ್ತಾರೆ, ಎಲ್ಲರೂ ರಾಯರ ವಿಡಿಯೋಕ್ಕೆ ಕಮೆಂಟ್ ತೆಗೆದು ನೋಡೀನಿ, ಎಲ್ಲರೂ ಹಾಗೆ ಬರೀ ಹೂ ಪ್ರಸಾದ ಕೇಳಿ. ಎಲ್ರಿಗೂ ಕಷ್ಟ ಇರತ್ತೆ ಜೀವನದಲ್ಲಿ, ಕಷ್ಟ ಮನುಷ್ಯನಿಗೆ ಬರಲ್ಲ, ಮರಕ್ಕೆ ಬರೋಂಗಿಲ್ಲ. ಸೊ ಎಲ್ರಿಗೂ ಕಷ್ಟ ಇರತ್ತೆ, ಅದಕ್ಕೋಸ್ಕರ ನೀವು ಕೂಡ ಸೇವೆ ಮಾಡಿರಿ, ಅನುಗ್ರಹ ಪಡ್ಕೊಂಡ ಅವ್ರಿಗೆ ಸೇವೆ ಮಾಡ್ದವ್ರಿಗೆ ಎಲ್ರಿಗೂ ಹ್ಯಾಪಿಯಾಗಿದ್ದಾರೆ. ಬರೀ ರಾಯರ ಫೋಟೋ ಒಂದು ಏನು ನಿಮ್ಮ ಮನೆಗೆ ಬತ್ತು ಅಂದ್ರೆ ಆಯಿತು, ನೀವು ಲೈಫಲ್ಲಿ ಸೆಟ್ಲ್ ಆದ್ರಿ, ನಿಮ್ಮ ಕನಸುಗಳೆಲ್ಲ ಈಡೇರಿದು ಮತ್ತು ನಿಮ್ಮ ಆಸೆಗಳೆಲ್ಲ ಈಡೇರಿದು ಮತ್ತು ನಿಮ್ಮ ಕಷ್ಟ ಪರಿಹಾರ ಆಗೇ ಹೋಯಿತು ಅಂತ ಅಂದ್ಕೊಂಬಿಡಿ ಅಷ್ಟೇ. ರಾಯರಿದ್ದಾರೆ, ಅನುಗ್ರಹ ಮಾಡ್ತಾರೆ, ಒಳ್ಳೇದಾಗಲಿ ಎಲ್ಲರಿಗೂ. Thank you so much. Share ಮಾಡಿ.